ಹಲೋ ಫ್ರೆಂಡ್ಸ್, sukum adigi Maneಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ಸಿಹಿ ಹವೆ ಕಡುಬು ಮಾಡೋದು ಯಾವ ಥರ ಅಂತ ಹೇಳ್ತಾ ಇದ್ದೀನಿ. ಇದು ಕೊಬ್ಬರಿ ಮನೆಯಲ್ಲಿ ಏನಾದರೂ ಜಾಸ್ತಿ ಇದ್ದಾಗ ಈ ಥರ ನಾವು ಒಂದು ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ನೋಡಿ, ಇದಕ್ಕೆ ಕೊಬ್ಬರಿ, ಬೆಲ್ಲ ಹಾಗೆ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ನೋಡಿ, ನಾನಿಲ್ಲೊಂದು ದಪ್ಪ ಕಡಾಯಿ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕಿ ಒಂದು ಕಪ್ನಷ್ಟು ನಾನಿಲ್ಲಿ ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಆ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿನ ನಾನೇನು ತುಪ್ಪ ಹಾಕಿರ್ತೇನಲ್ಲ ಅದ್ರ ಜೊತೆನೇ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಹಸಿ ಹಸಿಯಾಗಿರುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಇದಕ್ಕೆ 1 ಕಪ್ ಕೊಬ್ಬರಿಗೆ 3/4 ಕಪ್ನಷ್ಟು ನಾನಿಲ್ಲಿ ಬೆಲ್ಲ ತೊಗೋತಾ ಇದ್ದೀನಿ. ಬೆಲ್ಲ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೋದು, ಅರ್ಧ ಕಪ್ಪು ಇಂದ 3/4 ಕಪ್ವರೆಗೂ ನಾವು ಹಾಕ್ಕೋಬೋದು. ಇದನ್ನು ನಾನು ಬೆಲ್ಲ ಕೊಬ್ಬರಿ ಚೆನ್ನಾಗಿ ಇದನ್ನು ಸ್ವಲ್ಪ ಬಿಸಿ ಇರುತ್ತಲ್ಲ ಅದ್ರ ಜೊತೆನೇ ಇದು ನೀರು ಹಾಕೋದಿಲ್ಲ ಏನಿಲ್ಲ. ಬೆಲ್ಲ ಕರಗಿ ಕೊಬ್ಬರಿ ಜೊತೆ ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ನೋಡಿ, ಈ ಥರ ಹೂರ್ಣ ಥರ ರೆಡಿ ಆಯಿತು. ಈ ಥರ ನಾವು ರೆಡಿ ಮಾಡಿಕೊಂಡು ಇದು ಹವೆ ಕಡುಬು ಗಣೇಶನಿಗೆ ತುಂಬಾ ಇಷ್ಟವಾದಂಥ ಈ ಕೊಬ್ಬರಿ ಗಡುಬು ಮಾಡ್ಕೋಬೋದು. ನೋಡಿ, ಇದು ತಾನೇ ನೀರು ಬಿಟ್ಕೊಂಡು ಈ ಥರ ನಮ್ಗೆ ಹುಣ್ಗ ಥರ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನು ನಾನಿಲ್ಲಿ ಒಂದು ಪ್ಲೇಟಿಗೆ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಇದ್ದಾಗ ನಮಗೆ ಕಡುಬು ಮಾಡೋಕ್ಕೆ ಬರೋಲ್ಲ, ಸ್ವಲ್ಪ ಇದು ತಣ್ಣಗಾಗಲಿ ಅಲ್ಲಿವರೆಗೂ ನಾವು ಇದು ಕಡುಬಿಗೆ ಬೇಕಾಗುವಂಥ
ಹಿಟ್ಟು ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು 1 ಕಪ್ನಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರಿಗೆ ಸ್ವಲ್ಪ ನಾನಿಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡು ಈ ನೀರು ಸ್ವಲ್ಪ ಗುಳ್ಳೆ ಬರೋವರೆಗೂ ನಾವು ಚೆನ್ನಾಗಿ ನೀರನ್ನು ಕಾಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀರು ಸ್ವಲ್ಪ ಕುದಿ ಬಂದಮೇಲೆ 1 ಕಪ್ ನೀರಿಗೆ 1 ಕಪ್ನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ಇದನ್ನು ಚೆನ್ನಾಗಿ ನೋಡಿ ಗಂಟಿಲ್ದಂಗೆ ಈ ಥರ ಮುದ್ದೆ ಥರ ನಾವು ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೋಬೇಕಾಗುತ್ತೆ. ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನೋಡಿ, ಈ ಥರ ಕೈಯಾಡ್ಸ್ಕೊಂಡಿದ್ಮೇಲೆ ಇದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಕಡುಬು ಒಡೆಯೋದಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ಗಟ್ಟಿ ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ, ಬಾಯಿ ಮುಚ್ಚಿಟ್ಟು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದಕ್ಕೆ ತುಪ್ಪ ಹಾಕಿರ್ತೇವಲ್ಲ, ಹಾಗಾಗಿ ನಮಗೇನು ಕೈಗೆ ಇದು ಅಂಟ್ಕೊಳ್ಳೋದಿಲ್ಲ. ಈ ಥರ ನಾವು ಚೆನ್ನಾಗಿ ಇದನ್ನು ನಾದ್ಕೊಂಬಿಟ್ಟು ನೋಡಿ, ಈ ಥರ ನಾದ್ಕೊಂಡು ಒಂದು ಬಟ್ಲಲ್ಲಿ ಇಟ್ಕೊಂಡು ಬಾಯಿ ಮುಚ್ಚಿ ಇಟ್ಕೋಬೇಕಾಗತ್ತೆ. ಅಂದರೆ ಇದು ನಮ್ಗೆ ಬಿಸಿ ಬಿಸಿ ಇದ್ದಾಗ ನಮ್ಗೆ ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ ಕುಕ್ಕರಿಗೆ. ನೋಡಿ, ಕಡುಬು ನಾವು ಈ ಥರ ಕೈಯಲ್ಲಿ ಮಾಡ್ಕೋಬೋದು. ಇದು ತುಂಬಾ ಸುಲಭವಾಗಿ ಮಾಡುವಂಥ ಹವೆ ಕಡುಬು. ನೋಡಿ, ನಮಗೆ ಈ ಥರ ಮಾಡ್ಕೊಂಬಿಟ್ಟು ಇದಕ್ಕೆ ನಾವೇನು ಕೊಬ್ಬರಿದು ಸ್ಟಫಿಂಗ್ ಮಾಡಿಟ್ಕೊಂಡಿರ್ತೇವಲ್ಲ ಅದನ್ನು ಇದ್ರೊಳಗೆ ಸೇರಿಸ್ಕೊಂಬಿಟ್ಟು ನೋಡಿ ಇದು ಎಷ್ಟು ಚೆನ್ನಾಗಿ ನಮ್ಗೆ ಕಡುಬು ಅನ್ನೋದಾಯಿತು ಅಂತ. ಇದು ನಾನು ಇನ್ನೊಂದು ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಕಡುಬಿಗೆ ಎಷ್ಟು ಬೇಕಷ್ಟು ಹಿಟ್ಟು ತೊಗೊಂಬಿಟ್ಟು ಇದಕ್ಕೆ ಮೇಲೆ ಒಂದು ಪೇಪರ್ ಹಾಕಿಬಿಟ್ಟು ಈ ಥರ ಒಂದು ಪ್ಲೇಟಲ್ಲೇ ಸ್ವಲ್ಪ ನಾವು ಪ್ರೆಸ್ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ನಮ್ಗೆ ನೀಟಾಗಿ ಈ ಕಡುಬಿನ ಎಲೆ ಅಂತ ರೆಡಿ ಆಯಿತು. ಇದೇನು ಲಟ್ಸೋ ಅವಶ್ಯಕತೆ ಇಲ್ಲ, ಈ ಥರ ಮಾಡ್ಕೊಂಬಿಟ್ರೆ. ಯಾಕಂದರೆ ಇದು ಅಕ್ಕಿ ಹಿಟ್ಟಿನ ಮುದ್ದೆ ಎಲ್ಲ.
ಈ ಮೆಥಡಲ್ಲಿ ಮಾಡೋದ್ರಿಂದ ತುಂಬಾ ನಮ್ಗೆ ಬೇಗ ಬೇಗ ಕಡುಬು ರೆಡಿ ಆಗ್ತಾವೆ. ನೋಡಿ, ಇದೇ ಥರನ ನಾನು ಎಲ್ಲ ಕಡುಬನ್ನು ಇದೇ ಥರನ ಮಾಡ್ಕೊಂಡಿದ್ದೀನಿ. ಇದು ನಮ್ಗೆ ಎಷ್ಟು ಬೇಕಷ್ಟು ಹಿಟ್ಟು ತೊಗೊಂಬಿಟ್ಟು ಮೇಲೊಂದು ಪೇಪರ್ ಹಾಕಿ ಈ ಥರ ಪ್ಲೇಟಲ್ಲೇ ಈ ಥರ ಮಾಡಿಬಿಟ್ರೆ ನೋಡಿದೆ ಎಷ್ಟು ಜಲ್ದಿ ನಮ್ಗೆ ಎಲೆ ಅನ್ನೋದು ರೆಡಿ ಆಯ್ತು ಅಂತ. ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ತುಂಬ ಬೇಗ ನಮ್ಗೆ ಎಲೆ ರೆಡಿ ಆಗುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ತುಂಬ ಬೇಗ ಬೇಗ ನಮ್ಗೆ ಕಡುಬು ಅನ್ನೋದು ರೆಡಿ ಆಯಿತು. ನೋಡಿ, ಈ ಥರ ಹಸಿ ಕೊಬ್ಬರಿ ಜಾಸ್ತಿ ಇದ್ದಾಗ ನಾವು ಈ ಥರ ಸ್ವೀಟ್ ಮಾಡ್ಕೋಬೋದು. ಹಾಗೆ ನೈವೇದ್ಯಕ್ಕೆ ಸಂಕಷ್ಟಿ ಇದ್ದಾಗ, ಈಗ ಗಣೇಶ ಚೌತಿ ಎಲ್ಲ ಆ ಹಬ್ಬಕ್ಕೆ ನೋಡಿ ಈ ಥರ ಇಡ್ಲಿ ಪ್ಲೇಟಿಗೆ ನಾನೊಂದು ಕಾಟನ್ ಬಟ್ಟೆ ಹಾಕೊಂಬಿಟ್ಟು ಈ ಥರ ಕಡಬಿಟ್ಟು ಒಂದು 10 ನಿಮಿಷ ನಾನು ಇದನ್ನು ಬಾಯಿ ಮುಚ್ಚಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, 10 ನಿಮಿಷ ನಾನು ಬೇಯಿಸ್ಕೊಂಡಿದ್ಮೇಲೆ ಕಡಬು ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವಾಗ ನಾನು ಒಂದು ಕಡಬನ್ನು ನಾನು ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ನಮ್ಗೆ ಕಡಬು ಬಂದಿದೆ ಅಂತ. ನೋಡಿ, ಈ ಥರ ಹವೆ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.